ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಮನೆಯ simple sushma ಮಾತಾಡ್ತಿರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಏನಂತ ನೋಡೋದಾದರೆ, ಸಾಕಷ್ಟು ಜನ ತುಂಬ ದಿನದಿಂದ ಕಮೆಂಟ್ ಮಾಡ್ತಾ ಇದ್ದೀರಾ. ಏನಪ್ಪ ಅಂತಂದರೆ, ಅಕೌಂಟ್ ಇದ್ದಂತಹ ಮಹಿಳೆಯರಿಗೆ 3000 ಕೊಡ್ತಾರಂತೆ ಸರ್ಕಾರದಿಂದ ಅಂತ ಹೇಳಿಬಿಟ್ಟು, ಹಾಗೆ ಹೊಸದಾಗಿ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಮಾಡಿಸಿದ್ದವರೆಗೂ ಕೂಡ ಈಗ ಆಲ್ರೆಡಿ 3-3 ಸಾವಿರ ಹಣ ಬರ್ತಾ ಇದೆ ನಮ್ಮೂರಿನಲ್ಲಿ ಅಂತ ಹೇಳಿ ಅಂದರೆ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ. ಇಲ್ಲಿ ಏನಪ್ಪ ಅಂದರೆ, ಒಂದು ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ ನೋಡಿ. ಈಗ ಒಂದು ನಿನ್ನೆ ಅಥವಾ ಮೊನ್ನೆ ಯಾರೋ ಕಮೆಂಟ್ ಹಾಕಿದ್ದಾರೆ, ಮೇಡಮ್ ಕಮೆಂಟ್ ಹಾಕಿದ್ರು, ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಮಾಡಿಸಿದ್ರೆ 3000 ಬರುತ್ತೆ ಅಂತ. ಮಾಡಿಸಿರೋರಿಗೆ ಮೋದಿ ಸರ್ಕಾರದಿಂದ ಅಮೌಂಟ್ ಬಂದಿದೆ, ನಾವು ಫೇಕ್ ಅಂತ ಮಾಡಿಸಿರ್ಲಿಲ್ಲ, ಈಗ ಮಾಡಿಸಿದ್ರೆ ನಮಗೆ ದುಡ್ಡು ಬರ್ತಾ, ಇದರ ಬಗ್ಗೆ ವಿಡಿಯೋ ಮಾಹಿತಿ ತಿಳಿಸಿ ಅಂತ ಹೇಳಿ ಕೇಳಿದ್ದೀರಾ. ಸೊ ಇದು ಮಾತ್ರ ಅಲ್ಲ, ಸಾಕಷ್ಟು ಜನ ಈ ರೀತಿಯ ಆಲ್ರೆಡಿ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಇದರ ಬಗ್ಗೆ ನಿಮಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೊಡ್ತೀನಿ, ಓಕೆನಾ? ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಮಾಡಿಸ್ಬೇಕಾ ಅಥವಾ ಯಾವುದಾದ್ರೂ ಅಕೌಂಟ್ನಲ್ಲಿ ಮಾಡಿಸಿದ್ರು ಕೂಡ ನಿಮಗೆ ದುಡ್ಡು ಬರುತ್ತಾ? ಹಾಗಾದರೆ ಯಾವುದು ಇದು ಯೋಜನೆ 3000 ಮೋದಿ ಸರ್ಕಾರದಿಂದ ಬರುತ್ತೆ ಅಂದರೆ ಹೇಗೆ ಕೊಡ್ತಾರೆ ನಿಮಗೆ ಅಂದರೆ ನಿಮ್ಗಳಿಗೆ ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಕೊಡ್ತೀನಿ. ಜಸ್ಟ್ ತಮ್ನಿಲ್ ಹಾಗೂ ಟೈಟಲ್ನ ನೋಡಿ ಡಿಸೈಡ್ ಮಾಡೋಕ್ಕೆ ಹೋಗಬೇಡಿ, ನೀವು ಫುಲ್ ವೀಡಿಯೋನ ನೋಡಬೇಕು. ಫ್ರಮ್ ಅಂತಂದರೆ ಬಿಗಿನಿಂಗಿಂದ ನೀವು ಕೊನೆಯವರೆಗೂ ನೋಡಿದ್ರೆ ನಿಮಗೆ ಏನಂತ ಹೇಳಿಬಿಟ್ಟು ಅರ್ಥ ಆಗುತ್ತೆ. ನೀವು ಮಧ್ಯದಲ್ಲಿ ಅಂದರೆ ಸ್ವಲ್ಪ ಸ್ವಲ್ಪ ನೋಡ್ತಾ ನೀವು ಅರ್ಧಂಬರ್ಧ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಅರ್ಥ ಆಗಲ್ಲ. ಸೊ ಇದೇ ಥರ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇರಿ, ಅಥವಾ ಹೊಸದಾಗಿ ಯಾರನ್ನಾದರೂ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಮರಿಬೇಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲನೂ ತುಂಬಾ thank you ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ. ಮೊದಲಿಗೆ ಮೋದಿ ಸರ್ಕಾರದಿಂದ ಖಂಡಿತವಾಗ್ಲೂ 3000 ಹಣ ಬರುತ್ತೆ, ಓಕೆನಾ? ಅದು ಪಿಂಚಣಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಅದರ ಹೆಸರು ಬಂದು ಪ್ರಧಾನಿ ಮಂತ್ರಿ ಅಂದರೆ ಶ್ರಮಯೋಗಿ ಮನ್ಧನ್ ಯೋಜನೆ ಅಂತ ಹೇಳ್ಬಿಟ್ಟು ಆ ಯೋಜನೆ ಅಡಿ ಮಹಿಳೆಯರಿಗೂ ಕೂಡ ಕೊಡ್ತಾರೆ, ಪುರುಷರಿಗೂ ಕೂಡ. ನಿಮಗೆ 60 ವರ್ಷ ಕಂಪ್ಲೀಟ್ ಆದಮೇಲೆ ಪ್ರತಿ ತಿಂಗಳು ಖಂಡಿತವಾಗ್ಲೂ 3000 ಹಣ ಬರುತ್ತೆ. ಒಂದು ಮನೆಯಲ್ಲಿ ಗಂಡ ಮತ್ತು ಹೆಂಡತಿ ಇಬ್ಬರು ಕೂಡ ಅದಕ್ಕೆ ಅರ್ಜಿಯನ್ನು ಹಾಕಬಹುದು, ಓಕೆನಾ? ಸೊ ಹಾಗಾದರೆ ಒಂದು ಯೋಜನೆಗೆ ನೀವು ಯಾವ ರೀತಿ ಅರ್ಜಿಯನ್ನು ಹಾಕೋದು, ಅದಕ್ಕೆ ಏನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಕಂಡೀಷನ್ಸ್ ಇರುತ್ತೆ, ಖಂಡಿತವಾಗ್ಲೂ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮುಂಚೆ ಈ ಪೋಸ್ಟ್ ಆಫೀಸ್ನಲ್ಲಿ ಹಾಗಾದರೆ ಅಕೌಂಟ್ ಇದ್ದರೆ ಮಾತ್ರ ನಿಮಗೆ ದುಡ್ಡು ಬರುತ್ತೆ ಅನ್ನೋದಾದರೆ ಖಂಡಿತವಾಗ್ಲೂ ಸುಳ್ಳು, ಓಕೆನಾ? ಇಲ್ಲಿ ಅದೇ ಆಗಿರೋದು. ಇಲ್ಲಿ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ರೀತಿಲಿ ಅಕ್ಕಪಕ್ಕ ಮನೆಯವರು ನಾವು ಮಾಡಿಸಿದ್ದೀವಿ, ನೀವು ಮಾಡಿಸಿ ಹೋಗಿ ದುಡ್ಡು ಬರುತ್ತೆ, ಏನು ಮೋದಿ ಸರ್ಕಾರದಿಂದ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಇದ್ದರೆ ಅಂದ್ಬಿಟ್ಟು ಹೋಗಿ ಒಬ್ಬೊಬ್ಬರಾಗಿ ಹೇಳ್ತಾ ಇದ್ದರು. 20 ಜನಕ್ಕೆ ಕೇಳ್ತಾರೆ, ಜನ ಜನ ಹೇಳ್ತಾರೆ. ಈ ರೀತಿಯಾಗಿ ಬಾಯಿ ಮಾತಿನಿಂದ ಒಂದು ಸುದ್ದಿ ಸುಳ್ಳು ಸುದ್ದಿ ಹರಡ್ತಾ ಇದೆ. ನಮ್ಮ ಜನಗಳು ಏನು ಮಾಡ್ತಾರೆ ಪಾಪ ಅಂತಂದರೆ, ಈಗ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಮಾಡಿಸಿದ್ರಿ ಅಂತ ಹೇಳಿದ್ರೆ ಖರ್ಚಾದರೆ 200 ರೂಪಾಯಿ ಖರ್ಚಾಗುತ್ತೆ ಒಂದು ಅಕೌಂಟ್ ಓಪನ್ ಮಾಡಿಸೋಕ್ಕೆ. ಬಂದರೆ 3000 ದುಡ್ಡು ಬರುತ್ತಲ್ವ ಅಂತ ಹೇಳಿ ಮೋದಿ ಸರ್ಕಾರ ನಾವು ಮಾಡಿಸೋಣ ಬಿಡು ಅಂತ ಹೇಳಿ, ನಿಮ್ಮ ಜೊತೆ ಇನ್ಯಾರು ನೋಡ್ತಾರೆ 200 ಅಲ್ವಾ ಅಂತ ಮಾಡಿಸೋಣ ಬಿಡು ಅಂತ ಹೇಳ್ಬಿಟ್ಟು ತುಂಬ ಜನರು ಮಾಡಿಸ್ತಾ ಇದ್ದಾರೆ. ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ನ ಓಪನ್ ಮಾಡ್ತೀರಾ ಇದ್ದೀರಾ, ಓಕೆನಾ? ದಯವಿಟ್ಟು ಹೇಳ್ತೀನಿ, ನೀವು ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಅಕೌಂಟ್ ಮಾಡಿಸಿ ತಕ್ಷಣ ನಿಮಗೆ ಮೋದಿ ಸರ್ಕಾರ 3000 ಹಣವನ್ನು ಹಾಕೋದಿಲ್ಲ, ಓಕೆನಾ? ಯಾಕೆ ಹಾಕ್ತಾರೆ? ಸುಮ್ಮ ಸುಮ್ಮನೆ ಹತ್ರ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಮತ್ತು ಆದರೆ ನಿಮ್ಮ ದುಡ್ಡು ಬಂದುಬಿಡ್ತಾ? ಖಂಡಿತವಾಗ್ಲೂ ಇಲ್ಲ. ನಿಮಗೆ ನಿಮ್ಮ ಊರಿನವರು ಆಗಿರಲಿ, ಯಾರೇ ಆಗಿರಲಿ, ರಿಲೇಟಿವ್ ಆಗಿರಲಿ, ನಿಮಗೆ ಆಫೀಸ್ ಅಂದರೆ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಮಾಡಿಸಿದ ತಕ್ಷಣ ದುಡ್ಡು ಬರಲ್ಲ ಖಂಡಿತವಾಗ್ಲೂ. ಈ ಯೋಜನೆ ಕೂಡ ಇಲ್ಲ, ಓಕೆನಾ? ಸುಳ್ಳು ಸುದ್ದಿ ಅಂತ ಹೇಳಿ ಫಸ್ಟು ಪಬ್ಲಿಕ್ ಆಗಿರೋದೇ ಅಂದರೆ ವೆಬ್ಸೈಟ್ ಮುಖಾಂತರ, ಓಕೆನಾ? ಆದರೆ ಈಗ ನೀವು ನೋಡ್ತೀರಲ್ವ, ಗೂಗಲಲ್ಲೇ ಆಗಲಿ ಅಲ್ಲಿಂದ ಯಾರೋ ಒಬ್ಬರು ಈ ರೀತಿ ಸುಳ್ಳು ಸುದ್ದಿ ಹರಿಬಿಟ್ಟು ಬಿಟ್ಟಿದ್ದಾರೆ. ಅಲ್ಲಿಂದ ಏನಾಯ್ತಂದರೆ ಇದು ಜನಗಳಿಗೆ ರೀಚ್ ಆಗ್ತಾ ಹೋಯಿತು. ವಿಡಿಯೋ ನೋಡಿದಾಗ ಜನಗಳು ಯಾರ್ದೋ ಬೇರೆಯವರು ವಾಟ್ಸಪ್ಗೆ ಶೇರ್ ಮಾಡ್ತಾರೆ, ಆಗಲೇ ಜನಗಳಿಗೆ ರೀಚ್ ಆಗುತ್ತೆ ರೀತಿ. ಇದೇ ಪೋಸ್ಟ್ ಆಫೀಸ್ಗೆ ಅಕೌಂಟ್ ಮಾಡಿಸ್ತೀವಿ, 3000 ಮೋದಿಜಿ ಅವ್ರದ್ದು ಕೊಡ್ತಾರೆ, ಜನಗಳೆಲ್ಲ ಮರಳಾಗ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಇದನ್ನು ಮರ್ತುಬಿಡಿ. ನಿಮಗೆ ಪೋಸ್ಟ್ ಆಫೀಸ್ಗೆ ಹೋಗಿ ಅಕೌಂಟ್ ಮಾಡಿಸಿದ್ರೆ ಯಾವುದೇ ರೀತಿ ಹಣ ಬರೋದಿಲ್ಲ. ಈಗ ಇದಂತೂ ಕನ್ಫರ್ಮ್ ಆಯಿತು ನಿಮಗೆ. ಹಾಗಾದರೆ ಈಗ 3000 ಹಣ ಬರುತ್ತೆ, ಶ್ರಮಯೋಗಿ ಮನದಾನ ಯೋಜನೆ ಪ್ರಧಾನಮಂತ್ರಿ ಅವರದು ಅಂತ ಹೇಳಿದ್ರಲ್ಲ, ಅದು ಹೇಗೆ ಬರುತ್ತೆ ಅಂತ ನೀವು ಕೇಳಬಹುದು, ಓಕೆನಾ? ಇಲ್ಲಿದೆ, ಇಲ್ಲಿ ಕನ್ಫ್ಯೂಷನ್ ಆಗಿ ಇರುವಂಥದ್ದು ಜನಗಳಿಗೆ. ಸೊ ಇಲ್ಲಿ ಪ್ರಧಾನಮಂತ್ರಿ ಶ್ರಮಯೋಗಿ ಯೋಜನೆ ಅಂತ ಯಾರು ಮಾಡಿಸ್ತೀರಾ, ಅಪ್ಲಿಕೇಶನ್ ಹಾಕಿ ಅವರಿಗೆ 3000 ಹಣ ಬರುತ್ತೆ. ನಿಮ್ಮದು ಪೋಸ್ಟ್ ಆಫೀಸ್ ಅಲ್ಲದಾದರೂ ಅಕೌಂಟ್ ಇರಲಿ ಅಥವಾ ಬೇರೆ ಇನ್ಯಾವುದಾದ್ರೂ ಅಕೌಂಟ್ ಇರಲಿ, ನಿಮ್ಮದು ಬ್ಯಾಂಕ್ ಆಗಲಿ, ಕರ್ನಾಟಕ ಬ್ಯಾಂಕ್ ಆಗಲಿ, ನಿಮಗೆ ಯಾವುದೇ ಬ್ಯಾಂಕ್ ಅಕೌಂಟ್ ಆದರೂ ಕೂಡ ನಿಮಗೆ 3000 ಬರುತ್ತೆ. ಆದರೆ ಈ ಯೋಜನೆ ಅಪ್ಲಿಕೇಶನ್ ಹಾಕಬೇಕು. ಇಲ್ಲಿ ಕನ್ಫ್ಯೂಸ್ ಆಗೋಕ್ಕೆ ಹೋಗಬೇಡಿ. ಬೇರೆ ಎಲ್ಲೇ ನೀವು ವಿಡಿಯೋನ ನೋಡಿದ್ರೂ ಕೂಡ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಮಾಡಿಸಿದ ತಕ್ಷಣ 3000 ಬರುತ್ತೆ. ಪ್ರಧಾನಮಂತ್ರಿ ಶ್ರಮಯೋಗಿ ಮನದಾನ್ ಯೋಜನೆಗೆ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಹತ್ತಿರದ ಸೈಬರ್ ಸೆಂಟರ್ಗಳಿಗೆ ಹೋಗಿ ಕೂಡ ನೀವು ಒಂದು ಯೋಜನೆಯ ಹೆಸರನ್ನು ಹೇಳಿದರೆ ಅಪ್ಲಿಕೇಶನ್ ಹಾಕಿ ಕೊಡ್ತಾರೆ. ಮತ್ತು ನಿಮ್ಮ ಊರಿನಲ್ಲಿ CSC ಸೇವಾ ಕೇಂದ್ರಗಳು ಅಥವಾ ಇರ್ತವೆ, ಹೋಗಿ ಅಲ್ಲಿ ನೀವು ಪ್ರಧಾನಮಂತ್ರಿ ಅಂದರೆ ಮನ್ಧನ್ ಯೋಜನೆ, ಸೊ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು. 60 ವರ್ಷ ಆದಮೇಲೆ ನಮಗೆ 3000 ಪಿಂಚಣಿ ಸಿಗುತ್ತಲ್ಲ ಅಂತ ಕೇಳಿದ್ರೆ ಕೂಡ ನಿಮಗೆ ಅಪ್ಲಿಕೇಶನ್ ಅವರು ಹಾಕಿ ಅಂತ ಹೇಳ್ತಾರೆ. ನೀವು 18 ವರ್ಷದ ಮೇಲ್ಪಟ್ಟಿರುವ ಹಾಗೆ 40 ವರ್ಷದ ಒಳಗೆ ಇರಬೇಕು, ಓಕೆನಾ? ಈ ಒಂದು ಏಜ್ ಅವರು ಮಾತ್ರನೇ ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಸಾಧ್ಯ ಆಗುವಂಥದ್ದು. ಹಾಗೆ ನೀವು ಗೌರ್ನಮೆಂಟ್ ಜಾಬಲ್ಲಿ ಇರೋ ಹಾಗಿಲ್ಲ. ಸೊ ಆ್ಯಂಡ್ ನೀವು ನಿಮ್ಮ ಒಂದು ತಿಂಗಳ ಸಂಬಳ ಈಗ ಪ್ರೈವೇಟ್ ಕಂಪ್ನಿಯಲ್ಲಿ ಎಲ್ಲಾದರೂ ವರ್ಕ್ ಮಾಡ್ತಿದ್ದೀರಾ ಅಂದರೆ 15,000ಕ್ಕಿಂತ ಕಡಿಮೆ ಇರಬೇಕು. 15,000ಕ್ಕಿಂತ ಮೇಲ್ಪಟ್ಟವರಿಗೆ ಇದು ಯಾವುದೇ ರೀತಿ ಯೋಜನೆಗೆ ಅಪ್ಲಿಕೇಶನ್ ಹಾಕೋ ಹಾಗಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ.
ನಾವು ಯಾವುದೇ ಕೆಲಸ ಇಲ್ಲ, ಹೌಸ್ ವೈಫ್ ಆಗಿದ್ದೀವಿ ಅಂತ, ನಮ್ಮ ಗಂಡ ರೈತರಾಗಿದ್ದಾರೆ, ನಾವೆಲ್ಲರೂ ಹೊರಗಡೆ ಹೋಗಿ ಕೆಲಸ ಮಾಡೋದಿಲ್ಲ, ನಾವು ಎಲ್ಲೂ ವ್ಯಾಪಾರ ಮಾಡುತ್ತೀವಿ ಅಂತ ಹೇಳಿ ಮಾಡ್ಕೊಂಡು ಅಷ್ಟು ಅಂಥದ್ರಲ್ಲಿ ಇಲ್ಲಿ ಯಾರು ಬೇಕಾದರೂ ಅರ್ಜಿಯನ್ನು ಸಲ್ಲಿಸ್ಬೋದು. 18 ವರ್ಷ ಮೇಲ್ಪಟ್ಟವರು, 40 ವರ್ಷದ ಒಳಗೆ ಇರುವಂಥವರು, ಅಂದರೆ ESI ಮತ್ತು ಅಂದರೆ PF ಸೌಲಭ್ಯ ನೀವು ತಗೋತಾ ಇರೋ ಹಾಗಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇದಿಷ್ಟು ಈಗ ನೀವು ಯಾರೆಲ್ಲ ಅರ್ಜಿಯನ್ನು ಹಾಕಬೇಕು ಅಂತೇಳಿ ನಿಮಗೆ ಗೊತ್ತಾಯಿತು ಅಲ್ವಾ? ನೆಕ್ಸ್ಟ್ ನೋಡೋದಾದರೆ, ಹಾಗಾದರೆ ಅರ್ಜಿ ಹಾಕಲಿಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿ ನೋಡೋಣ. ಸೊ ಡಾಕ್ಯುಮೆಂಟ್ಸ್ ಬಂದು ಜಸ್ಟ್ ನಿಮ್ಮದೇ ಆಧಾರ್ ಕಾರ್ಡ್ ಆಗಿರುತ್ತೆ ಮತ್ತು ನಿಮ್ಮದೊಂದು ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ನ ಕೇಳ್ತಾರೆ. ನೀವು ಅಕೌಂಟ್ ಮಾಡಿಸ್ಬೇಕಾದ್ರೆ ಯಾರನ್ನು ನಾಮಿನಿಯಾಗಿ ಮಾಡಿರ್ತೀರಾ, ಅದರ ಫಾರ್ಮ್ ಅಂದರೆ ಜೆರಾಕ್ಸ್ ಕಾಪಿ ಅವರದ್ದು ಬೇಕಾಗುತ್ತೆ. ಯಾಕಂದರೆ ನೀವೇನಾದರೂ ತೀರ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಪಿಂಚಣಿ ಬರುತ್ತಲ್ಲ, 60 ವರ್ಷ ಆದಮೇಲೆ 3-3 ಸಾವಿರ ಹೋಗಬೇಕಲ್ವ ಅಂತ ಹೇಳಿಬಿಟ್ಟು ನೀವು ನಾಮಿನಿ ಅಂದರೆ ಕೊಡಬೇಕಾಗುತ್ತೆ. ಸೊ ಮುಂಚೆನೇ ಅಂದರೆ ನೀವೇನಾದರೂ ತೀರ್ಕೊಂಡ್ರಿ ಅಂತ ಹೇಳಿಕೆ ನಿಮಗೆ ಅಂದರೆ ಹೇಳಿದೆ, ನಿಮಗೆ ಪಿಂಚಣಿ ಬರುತ್ತಲ್ಲ 60 ವರ್ಷ ಆದಮೇಲೆ 3-3 ಸಾವಿರ ಯಾರಿಗೆ ಹೋಗಬೇಕು ಅಂತ ಹೇಳಿಬಿಟ್ಟು ನೀವು ನಾಮಿನಿ ಕೊಡಬೇಕಾಗುತ್ತೆ. ಮುಂಚೆನೇ ಯೋಚನೆ ಮಾಡಿ ನಾಮಿನಿ ಮತ್ತು ಹೆಂಡ್ತಿ ಕೊಡ್ತೀರಾ ಅಥವಾ ಮಕ್ಕಳಿಗೆ ಕೊಡ್ತೀರಾ ಇಲ್ಲ ಗಂಡನಿಗೆ ಕೊಡ್ತೀರಾ ನೋಡಿಬಿಟ್ಟು ಹೇಳಬೇಕಾಗುತ್ತೆ. ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ, ಆ ಒಂದು ಮೊಬೈಲ್ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಹೋಗಬೇಕು. ಯಾಕಂದರೆ OTP ಹೇಳ್ಬೇಕಾಗತ್ತೆ. ಇದಿಷ್ಟು ಡಾಕ್ಯುಮೆಂಟೇಷನ್ ನಿಮಗೆ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸು ಕೂಡ ಕೊಡಬೇಕಾಗುತ್ತೆ. ಇಷ್ಟಿದ್ದರೆ ಸಾಕು. ಇದಾದಮೇಲೆ ಇಷ್ಟು ಮಾಡಿದ ತಕ್ಷಣ ನಾವು ನಿಮ್ಗಳಿಗೆ 60 ವರ್ಷ ತುಂಬಿದ ಮೇಲೆ ಯಾರಿಗೆ 3-3 ಸಾವಿರ ಹಣ ಮೋದಿ ಸರ್ಕಾರದವರು ಕೊಡೋದಿಲ್ಲ, ಓಕೆನಾ? ಸೊ ಇಲ್ಲಿ ನಿಮ್ಮ ಹತ್ರನೇ ಹಣನೂ ಕೂಡ ಕಟ್ಟಿಸ್ಕೊಳ್ತಾರೆ ಪ್ರತಿ ತಿಂಗಳು, ಓಕೆನಾ? ಜಾಸ್ತಿ ದುಡ್ಡು ಏನಲ್ಲ, ಮಿನಿಮಮ್ ಅಂದರೆ ಎಷ್ಟರಿಂದ ಅಂದರೆ ಸ್ಟಾರ್ಟ್ ಆಗುತ್ತೆ ಅಂದರೆ 55ರಿಂದ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ. 55 ರೂಪಾಯಿ, ಓಕೆ, ಹಾಂ, ಕರೆಕ್ಟಾಗಿ 55 ರೂಪಾಯಿಯಿಂದ ನೀವು ಹಣ ಕಟ್ಟಬೇಕಾಗುತ್ತೆ. ಹಾಗಾದರೆ ಹಣನ ಅಂತ ಹೇಳಿ ನೀವು ಕೇಳೋದಾದರೆ, ಅಂದರೆ ಫಾರ್ ಎಕ್ಸಾಂಪಲ್ ಅಂದರೆ ಫಾರ್ ಎಕ್ಸಾಂಪಲ್ಗೆ ಯಾವ ಥರ ಅಂತಂದರೆ, ಈಗ ನೀವು 18 ವರ್ಷದವರು ಆಗಿರ್ತೀರಾ ಅಂತ ಅಂದ್ಕೊಳ್ಳಿ. ನೀವು 18 ವರ್ಷ ಆಗಿದೆ ಅಂದರೆ ಪ್ರತಿ ತಿಂಗಳು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನಲ್ಲಿ ಈ ಒಂದು ಪ್ರಧಾನಮಂತ್ರಿ ಶ್ರಮಯೋಗಿ ಮನದಾನ್ ಯೋಜನೆ ಅನ್ನೋ ಒಂದು ನಿಮ್ಮ ಅಕೌಂಟಿಗೆ ಪ್ರತಿ ತಿಂಗಳು ನಿಮ್ಮ ಅಕೌಂಟಿಂದ ಈಗ ಅರ್ಜಿಯನ್ನು ಹಾಕಬೇಕಾದ್ರೆ ನೀವು ಪಾಸ್ಬುಕ್ ಕೊಟ್ಟಿರ್ತೀರ ಅಲ್ವಾ? ಯಾವ ಬ್ಯಾಂಕಿಗೆ ನಮಗೆ 60 ವರ್ಷ ಆದಮೇಲೆ 3000 ಬರಬೇಕು ಅಂತ ಹೇಳಿ ಕೊಟ್ಟಿರ್ತೀರಲ್ವ, ಬ್ಯಾಂಕ್ ಅಕೌಂಟಿಂದ ಪ್ರತಿ ತಿಂಗಳು 55 ಕಟ್ ಆಗ್ತಾ ಹೋಗುತ್ತೆ, ಓಕೆನಾ? ಇಲ್ಲಿ ನಿಮ್ಮದು 55 ಕಟ್ ಆಗುತ್ತೆ. ಜೊತೆಗೆ ಇಲ್ಲಿ ಕೇಂದ್ರ ಸರ್ಕಾರ ಅಂದರೆ ಮೋದಿಜಿಯವರ ಸರ್ಕಾರ ಏನು ಮಾಡುತ್ತೆ ಅಂದರೆ ನಿಮಗೆ ಅದರ ಜೊತೆಗೆ 55 ರೂಪಾಯಿನ ನಿಮ್ಮ ಒಂದು ಪ್ರಧಾನಮಂತ್ರಿ ಶ್ರಮಯೋಗ ಮನದಾನ್ ಯೋಜನೆ ಅಂತ ಇದೆಯಲ್ಲ, ಆ ಅಕೌಂಟಿಗೆ ಸರ್ಕಾರದಿಂದ ನಿಮ್ಮ ಖಾತೆಗೂ ಕೂಡ ಅಕೌಂಟಿಗೆ ಹಾಕ್ತಾರೆ, ಓಕೆನಾ? ಆ ರೀತಿಯಾಗಿ ಏನು ಮಾಡುತ್ತೆ ಅಂದರೆ 60 ವರ್ಷದವರೆಗೂ ಕೂಡ ನೀವು ಮಾಡಬೇಕು. ಈಗ 18 ವರ್ಷದಲ್ಲಿ ನೀವು ಅಕೌಂಟ್ ಓಪನ್ ಮಾಡಿಸಿದ್ದೀರಾ, ಇದನ್ನು ಅಪ್ಲಿಕೇಶನ್ ಹಾಕಿದ್ದೀರಾ, ನಿಮಗೆ 60 ವರ್ಷ ಕಂಪ್ಲೀಟ್ ಆಗೋದರವರೆಗೆ ಕೂಡ ನೀವು ಈ ರೀತಿ ಪ್ರತಿ ತಿಂಗಳು ದುಡ್ಡು ಕಟ್ಟಬೇಕಾಗುತ್ತೆ. ದುಡ್ಡನ್ನು ನೀವೇನು ಹೋಗಿ ಬಂದು ಕಟ್ಟೋ ಹಾಗಿಲ್ಲ, ಇದು ಆಟೋ ಡೆಬಿಟ್ ಅಂತ ಆಗುತ್ತೆ. ನಿಮ್ಮ ಅಕೌಂಟಲ್ಲೇ ಸಾವಿರನೋ ಇಲ್ಲ 10,000 ಎಷ್ಟೋ ಇಟ್ಟಿರ್ತೀರ ಅಪ್ಲಿಕೇಶನ್ ಹಾಕಿದರೆ ಪ್ರತಿ ತಿಂಗಳು ನಿಮ್ಮ ಒಂದು ಅಕೌಂಟಿಂದನೇ 55 ರೂಪಾಯಿ ಆಟೋಮೆಟಿಕ್ಕಾಗಿ ಕಟ್ಟಾಗ್ತಾ ಹೋಗುತ್ತೆ ಈ ಯೋಜನೆಗೋಸ್ಕರ, ಓಕೆನಾ? ಈಗ 18 ವರ್ಷದಿಂದ 40 ವರ್ಷದವರೆಗೂ ಅಂತ ಹೇಳಿ ಅಲ್ವಾ? ಸೊ ಹಾಗಾದರೆ ಯಾವ ಯಾವ ಏಜ್ನವರು ಎಷ್ಟು ಅಮೌಂಟ್ ಕಟ್ಟಬೇಕು ಈ ಒಂದು ಯೋಜನೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಪಕ್ಕದಲ್ಲಿ ಚಾರ್ಟ್ ಹಾಕಿ ನೋಡಿಸ್ತೀನಿ ನಿಮಗೆ, ಅಂದರೆ ನಿಮಗೆ ಎಷ್ಟು ಅಮೌಂಟ್ ಕಟ್ಟಬೇಕು ಅಂತ ಹೇಳಿ ಗೊತ್ತಾಗುತ್ತೆ. ಒಂದು ಫಾರ್ ಎಕ್ಸಾಂಪಲ್ ಇದು ಇನ್ನೊಂದು ಏನಪ್ಪ ಅಂದರೆ ಹೇಳಿಬಿಡ್ತೀನಿ, ನೀವೇನಾದರೂ ಒಂದು 25 ವರ್ಷದವರು ಇರ್ತೀರಾ ಅಂದ್ಕೊಳ್ಳಿ. ಸೊ ಇವಾಗ ಏನು ನೀವು ಅಕೌಂಟ್ ಓಪನ್ ಮಾಡ್ತಿದ್ದೀರಾ ಅಂದರೆ ನೀವು ಪ್ರತಿ ತಿಂಗಳು 60 ರೂಪಾಯಿ ಕಟ್ಟಬೇಕಾಗುತ್ತೆ. ನಿಮಗೆ 60 ವರ್ಷ ಆಗೋವರೆಗೂ, ಒಂದು ತಿಂಗಳು ಮಾತ್ರ ಅಲ್ಲ, ನೀವು 60 ವರ್ಷ ಬರೋವರೆಗೂ ಕೂಡ ನೀವು ಪ್ರತಿ ತಿಂಗಳು 60 ರೂಪಾಯಿ ಕಟ್ಟಬೇಕಾಗುತ್ತೆ. ನೀವು 60 ವರ್ಷ ಆದಮೇಲೆ ಯಾವ ದುಡ್ಡು ಕಟ್ಟೋ ಹಾಗಿಲ್ಲ. ಸರ್ಕಾರ ಏನು ಮಾಡುತ್ತೆ, ನಿಮ್ಮ ಅಕೌಂಟ್ಗೆ ಹೇಗೆ ಪ್ರತಿ ತಿಂಗಳು ಯಾವ ಅಕೌಂಟಿಂದ ಕಟ್ಟಾಗ್ತಾ ಇತ್ತು ಅದೇ ಅಕೌಂಟಿಗೆ 3-3 ಸಾವಿರ ಪಿಂಚಣಿ ಅಂತ ಹೇಳಿಬಿಟ್ಟು ಕೊಡುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ನಾನು ಎಷ್ಟು ಕಟ್ಟಬೇಕು ನಾವು ಹಾಗಾದರೆ, ಎಷ್ಟು ವರ್ಷದಿಂದ ಅಂದರೆ ಎಷ್ಟು ವರ್ಷದ ಹಣ ಕಟ್ಟಬೇಕು ಈ ಒಂದು ಯೋಜನೆ ಅಂತ ಹೇಳಿ ತಿಳಿಸ್ಕೊಡ್ತಿದ್ದೀನಿ. ಆ್ಯಂಡ್ ಪಕ್ಕದಲ್ಲಿ ಅಂದರೆ ಚಾರ್ಟ್ ಕೂಡ ಹಾಕಿರ್ತೀನಿ ನೋಡಿ. ಸೊ ಅದರಲ್ಲಿ ನೋಡಿದರೆ ನಿಮಗೆ ಎಷ್ಟು ವರ್ಷದವರು ಇದ್ದೀರಾ, ಎಷ್ಟು ಅಮೌಂಟ್ ಕಟ್ಟಬೇಕು ಅಂತ ಗೊತ್ತಾಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ಇನ್ನೊಂದು ಹೇಳ್ಬಿಡ್ತೀನಿ, ನೀವೇನಾದರೂ ಒಂದು 25 ವರ್ಷದವರು ಓಪನ್ ಮಾಡ್ತೀರಾ ಅಂದರೆ ನೀವು ಪ್ರತಿ ತಿಂಗಳು 60 ರೂಪಾಯಿ ಕಟ್ಟಲೇಬೇಕಾಗುತ್ತೆ. ನಿಮಗೆ 60 ವರ್ಷ ಆಗೋವರೆಗೂ, ಒಂದು ತಿಂಗಳು ಮಾತ್ರ ಅಲ್ಲ, ನೀವು 60 ವರ್ಷ ಬರೋವರೆಗೂ ಕೂಡ ನೀವು ಪ್ರತಿ ತಿಂಗಳು 60 ರೂಪಾಯಿ ಕಟ್ಟಬೇಕು. ನೀವು 60 ವರ್ಷ ಆದಮೇಲೆ ಯಾವ ದುಡ್ಡು ಕಟ್ಟೋ ಹಾಗಿಲ್ಲ. ಸರ್ಕಾರ ಏನು ಮಾಡುತ್ತೆ, ನಿಮ್ಮ ಅಕೌಂಟ್ಗೆ ಪ್ರತಿ ತಿಂಗಳು 3-3 ಸಾವಿರ ಅಕೌಂಟ್ಗೆ ಹಾಕಿಬಿಡುತ್ತೆ, ಇದೆಯಾ? ಸೊ ಇನ್ಯಾರು ನಮಗೆ 40 ವರ್ಷ ಆಗಿದೆಯಾ, ಹಾಗಾದರೆ ನಾವು ಎಷ್ಟು ಕಟ್ಟಬೇಕು? ನಾವು ಹಾಗಾದರೆ 40 ವರ್ಷದಿಂದ 60 ವರ್ಷ ಅಂದರೆ 20 ವರ್ಷ ಹಣ ಕಟ್ಟಬೇಕಾ ಅಲ್ವಾ, ಎಷ್ಟು ಕಟ್ಟಬೇಕು ಅಂತ ಹೇಳಿ ಕೇಳ್ತೀರಾ. 40 ವರ್ಷದವರೆಗೂ 200 ರೂಪಾಯಿ ಕಟ್ಟಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಇಲ್ಲಿ ನಾನು ಏನು ಚಾರ್ಟ್ ಅಂದರೆ ಹಾಕಿ ಬರ್ತಾ ಇದೆ ನೋಡಿ, ಯಾವ ಯಾವ ವರ್ಷದವರು ಎಷ್ಟು ಕಟ್ಟಬೇಕು ಅಂತ ಹೇಳಿ. 200 ರೂಪಾಯಿ ನೀವು 60 ವರ್ಷ ಆಗೋವರೆಗೂ ಕೂಡ ಕಟ್ಟಬೇಕು, ಓಕೆನಾ? 60 ವರ್ಷದವರೆಗೂ 200 ರು ಅಂದರೆ ಕಟ್ಟುತ್ತಾ ಹೋಗ್ತೀರಾ. ಸರ್ಕಾರ ಕೂಡ 200 ರು ಹಾಕ್ಕೊಂಡು ಹೋಗಿರುತ್ತೆ. ನೀವು ಯಾವ ಹಣವನ್ನು ಕಟ್ಟೋ ಹಾಗಿರಲ್ಲ. ಆಗ ಮೋದಿ ಸರ್ಕಾರ ಏನು ಮಾಡುತ್ತೆ ಅಂದರೆ ಅಕೌಂಟಿಗೆ 3 ವರ್ಷ ಸಾವಿರ ಹಣ ಕ್ರೆಡಿಟ್ ಮಾಡ್ತಾ ಹೋಗುತ್ತೆ. ಅಂದರೆ ನೀವೇನು ಆಯ್ದೆ ಮುಗಿಯೋವರೆಗೂ ನಿಮಗೆ ಅಕೌಂಟ್ ಮಾಡ್ಸಿರ್ತೀರಲ್ವ, ಆ ಅಕೌಂಟಿಗೆ ದುಡ್ಡು ಹಾಕ್ತಾ ಹೋಗ್ತಾರೆ.
ಈ ರೀತಿ ನಾವು ದುಡ್ಡು ಕಟ್ಟಿದ್ರೆ ನೆಕ್ಸ್ಟು ನಮಗೆ ಪೋಸ್ಟ್ ಆಫೀಸ್ನಿಂದ ಬರುವಂಥದ್ದು ಹಣ. ನಾನು ಹೇಳಿದ ಮಾಹಿತಿ ನಿಮಗೆ ಅಂದರೆ ಅರ್ಥ ಆಗಿರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ. ಸೊ ನೀವು ಸುಮ್ಮನೆ ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಮಾಡಿಸಿದ ತಕ್ಷಣ ಯಾವುದೇ ಕಾರಣಕ್ಕೂ ನಿಮಗೆ 3-3 ಸಾವಿರ ದುಡ್ಡು ಕೊಡೋದಿಲ್ಲ. ನೀವು ತಿಳ್ಕೊಂಡಿರೋದು ತಪ್ಪು. ನಿಮಗೆ ಯಾರೇ ಜನಗಳು ಅಂದರೆ ಹೇಳಿ, ಅದು ಸುಳ್ಳು ಸುದ್ದಿನೇ. ಅರ್ಥ ಆಗ್ತಾ ಇದೆಯಾ? ಈ ರೀತಿ ನಮ್ಮ ಹತ್ರ ಹಣ ಕಟ್ಟಿಸ್ಕೊಂಡು ಕೊಡುವಂತಹ ಯೋಜನೆ ಇದೆ. ಈಗ ನಿಮಗೆ ಏನೋ ಅಂದರೆ ಇಂಟ್ರೆಸ್ಟ್ ಇರುತ್ತೆ, ಹೋಗಲಿ ಬಿಡು, 60 ರೂಪಾಯಿ ತಾನೇ, 200 ರೂಪಾಯಿ ತಾನೇ, 50 ರೂಪಾಯಿ ತಾನೇ, ಅಯ್ಯೋ ಅಂತಹ ಕಾಲಕ್ಕೆ ನೋಡ್ಕೊಳ್ಳೋಣ ಅಂತೇಳಿ ಸಿಗುತ್ತಲ್ಲ ಅಂತೇಳಿ ನೀವು ಇದು ಮಾಡಿ ನಿಮಗೆ ಆಸೆ ಆಗುತ್ತೆ ಅಂದುಕೊಳ್ಳಿ. ಸೊ ಇನ್ನು ಮುಂದೆ ಡೌಟ್ ಬಂದು ಅಂದರೆ ಬಂದುಬಿಡುತ್ತೆ ಇವಾಗ. ಸೊ 60 ವರ್ಷದವರೆಗೂ ಬದುಕೋದು ಹೆಚ್ಚು ಇವತ್ತಿನ ಕಾಲದಲ್ಲಿ, ಹೌದೌದಲ್ವಾ? ಬದುಕಿದ್ದು ಅಂತ ಆದರೂ ಕೂಡ ಒಂದು 65 ವರ್ಷಕ್ಕೆ ಯಾರಾದರೂ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಿರೋದು ತೀರ್ಕೊಂಡು ಬಿಡ್ತೀರಾ ಅಂದ್ಕೊಳ್ಳಿ, ಓಕೆನಾ? 65ನೇ ವರ್ಷದಲ್ಲೋ ಅಥವಾ ಅದು 63ನೇ ವರ್ಷದಲ್ಲೋ ಏನೋ ತೀರ್ಕೊಂಡ್ರೆ ಆಗ ಏನಾಗುತ್ತೆ? ದುಡ್ಡಂತ ಅಪ್ಲಿಕೇಶನ್ ಹಾಕಬೇಕಾದ್ರೆ ಆ ನಾಮಿನಿಗೆ ಕ್ರೆಡಿಟ್ ಆಗುತ್ತೆ, ಓಕೆನಾ? ನೀವು ಏನು ಅಂದರೆ ಎಷ್ಟು ಬರುತ್ತೆ? 3-3 ಸಾವಿರ ಬರೋದಿಲ್ಲ. ಅವರುಗಳಿಗೆ ಏನು ಕಟ್ಟಿರ್ತೀರ 50% ಹೋಗುತ್ತೆ. ಆ 1,000 ನೀವು ನಾಮಿನಿ ಕೊಟ್ಟಿರುವವರಿಗೆ ಪ್ರತಿ ತಿಂಗಳು ಅವರು ಬದುಕಿರುವಷ್ಟು ದಿನ ಕೂಡ ಅವರಿಗೆ ಹಣ ಹೋಗುತ್ತೆ. ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ನಿಮಗೆ ಇವಾಗ ಡೌಟ್ ಬರಬಹುದು, ಆದರೆ ನಿಮಗೆ ಈ ರೀತಿ ಡೌಟ್ ಬರಬಹುದು ಅಂತ ನಾನು ಯೋಚನೆ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಈಗ ಹಣ ಕಟ್ತಾ ಇರ್ತೀನಿ 60 ವರ್ಷ, ಇನ್ನೊಂದು ವೇಳೆ ನಾವೇನಾದರೂ ಸಾಯ್ತಾರೆ ಅಂತ ಅಂದ್ಕೊಳ್ಳಿ, ಓಕೆನಾ? ಸೊ ದುಡ್ಡು ಕಟ್ತೀವಿ ಈಗ ಅಂದರೆ ಈಗ ಏನು ಮಾಡೋದು? ನಮ್ಮ ದುಡ್ಡೆಲ್ಲ ಹಾಗಾದರೆ ಗೌರ್ಮೆಂಟ್ಗೆ ಹೋಗುತ್ತಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಸೊ ನಿಮ್ಮದೇನೋ ತೀರ್ಕೊಂಡಿರ್ತೀರ ಅಲ್ವಾ, ಆವಾಗ ನಾಮಿನಿ ಕೊಟ್ಟಿರ್ತೀರಲ್ಲ, ಅವರು ನಿಮ್ಮ ಒಂದು ಯೋಜನೆಯನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗ್ಬೋದು. ಅವರೇ ದುಡ್ಡನ್ನು ಕಟ್ಕೊಂಡು ಹೋಗ್ಬೋದು, ಇಲ್ಲ ಓಕೆನಾ? ಅಥವಾ ಇಲ್ಲ ನಾವು ದುಡ್ಡು ಕಟ್ಟೋದಿಲ್ಲ, ನಮಗೆ ಆಗೋದೇ ಇಲ್ಲ ಕಟ್ಟೋದಕ್ಕೆ, ನಮಗೆ ಕಟ್ಟುವಷ್ಟು ಅಮೌಂಟು ವಾಪಸ್ ಕೊಟ್ಬಿಡಿ ಅಂತ ಅವ್ರು ಕೇಳಿದ್ರೆ, ಇವಾಗ ಎಷ್ಟು ವರ್ಷಕ್ಕೆ ಅವರು ಕಟ್ಟಿರ್ತಾರೆ, ಎಷ್ಟು ವರ್ಷ ಇನ್ನೂ ಬ್ಯಾಲೆನ್ಸ್ ಇರುತ್ತೆ ಎಲ್ಲ ಚೆಕ್ ಮಾಡಿ ಅವರು ಅದ್ರ ಜೊತೆಗೆ ಬಡ್ಡಿ ಅಂದರೆ ಸೇರಿಸಿ ಅವರಿಗೆ ಕ್ಲಿಯರ್ ಮಾಡ್ತಾರೆ. ಹಾಗೆ ನೀವೇನು ಪೋಸ್ಟ್ ಆಫೀಸಲ್ಲಿ ನಿಮ್ಮದು ಅಕೌಂಟ್ ಇರುತ್ತಲ್ಲ, ಅದು ಕ್ಯಾನ್ಸಲ್ ಮಾಡ್ತಾರೆ ಅಷ್ಟೇ. ಇಷ್ಟು ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಯಾರೋ ಏನೋ ಹೇಳಿದ್ರು ಪೋಸ್ಟ್ ಆಫೀಸಲ್ಲಿ 3000 ಅಂದರೆ ಅಕೌಂಟ್ ಓಪನ್ ಮಾಡಿದ ತಕ್ಷಣ ದುಡ್ಡು ಹಾಕ್ಬಿಡ್ತೀವಿ, 3-3 ಸಾವಿರ ನೆಕ್ಸ್ಟ್ ತಿಂಗಳಿಂದ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನೀವು ಯಾರೂ ಈ ಥರ ಸುಳ್ಳು ಸುದ್ದಿಯನ್ನು ನಂಬಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹೀಗೆ ಸಪೋರ್ಟ್.